ಹಾಯ್ ಹಲೋ ಸ್ನೇಹಿತರೆ, ನೀವು ಕೂಡ ಫೋಟೋನ ಫೇಸ್ಬುಕ್ನಲ್ಲಿ ಹಾಕಿ ದುಡ್ಡು ಸಂಪಾದನೆ ಮಾಡ್ಬೋದು. ಅದು ಹೆಂಗೆ ಅಂತ ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲ ಅರ್ಥ ಆಗುತ್ತೆ ನಿಮಗೆ ಡೀಟೇಲ್ಸ್ ಆಗಿ. ಮೊದಲನೇದಾಗಿ ನಿಮ್ಮದು ಪ್ರೈವೇಟ್ ಅಕೌಂಟ್ ಇದ್ದರೆ ಅದನ್ನು ಪಬ್ಲಿಕ್ ಅಕೌಂಟ್ ಮಾಡಬೇಕಾಗುತ್ತೆ. ಪ್ರೈವೇಟ್ ಅಕೌಂಟ್ನ ಪ್ರೊಫೆಷ್ನಲ್ ಮೋಡ್ಗೆ ಕನ್ವರ್ಟ್ ಮಾಡಬೇಕಾಗುತ್ತೆ. ಪ್ರೊಫೆಷ್ನಲ್ ಅಕೌಂಟ್ಗೆ ಕನ್ವರ್ಟ್ ಮಾಡಿದ ಮೇಲೆ ನೀವು ಪ್ರತಿದಿನ ಫೋಟೋಗಳು ಅಥವಾ ಪೋಸ್ಟ್ಗಳು ಹಾಕಬೇಕಾಗುತ್ತೆ. ಅದರಿಂದ ಮಾತ್ರ ದುಡ್ಡು ಬರುತ್ತೆ. ಫಾಲೋವರ್ಸ್ ಎಷ್ಟೇ ಇರಲಿ, ಸಾವಿರ ಇರಲಿ, ಒಂದು ಸಾವಿರ ಇರಲಿ, ಎರಡು ಸಾವಿರ ಇರಲಿ, ಮೂರು ಸಾವಿರ ಇರಲಿ, ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಅದು ಬೋನಸ್ ಬರುತ್ತೆ. ಅದೇಗಂತ ಇದ್ದೀರಾ? ನಾನು ಕೂಡ ಇದೇ ಥರ ಮಾಡಿದ್ದೆ. ನಂದು ಎರಡು ಸಾವಿರ ಫಾಲೋವರ್ಸಿಂದ ಸ್ಟಾರ್ಟ್ ಆಗಿದ್ದು ಬರೋದು. ನಿಮಗೆ ಇದೆಲ್ಲ ಕೊನೆಯಲ್ಲಿ ನನಗೆ ಎಷ್ಟು ಬಂದಿದೆ ಎಷ್ಟಿಲ್ಲ ಅಂತ ಪೂರ್ತಿ ಡೀಟೇಲ್ಸ್ ಆಗಿ ತೋರಿಸ್ತೇನೆ, ಕೊನೆವರೆಗೂ ನೋಡಿ. ನೀವು ಮೊದಲಿಗೆ ಪ್ರೊಫೆಷ್ನಲ್ ಅಕೌಂಟಾಗಿ ಕ್ರಿಯೇಟ್ ಮಾಡ್ಕೊಳ್ಳಿ. ನಂತರ ನೀವು ಪ್ರತಿದಿನಗಳ ಫಾಲೋವರ್ಸ್ನ ಜಾಸ್ತಿ ಮಾಡ್ಕೊಳ್ಳಿ. ಜಾಸ್ತಿ ಆದಮೇಲೆ ನೀವು ಪ್ರತಿದಿನ ಫೋಟೋಗಳನ್ನು ಹಾಕ್ತಾ ಇರಬೇಕು. ಜನಗಳಿಗೆ ಅರ್ಥ ಆಗೋ ಥರ, ಇಷ್ಟ ಆಗೋ ಥರ, ಅಥವಾ ಮತ್ತೆ ನಿಮ್ಮ ಪೋಸ್ಟ್ಗಳು ನೋಡಬೇಕು ಅನ್ನೋ ಥರ ಪೋಸ್ಟ್ಗಳು ಮಾಡ್ತಾಯಿರಿ. ಅದರಿಂದ ಜನಗಳು ಎಂಗೇಜ್ ಆಗುತ್ತಾರೆ. ನಿಮ್ಮ ಎಂಗೇಜ್ಮೆಂಟ್ ತುಂಬ ಮುಖ್ಯ. ಆವಾಗ ಏನಾಗುತ್ತೆ, ನಿಮಗೆ ಬೋನಸ್ ಓಪನ್ ಆಗುತ್ತೆ. ಓಕೆನಾ? ಬೋನಸ್ ಓಪನ್ ಆದಮೇಲೆ ನೀವನಾದ ಸೆಟಪ್ ಮಾಡ್ಕೊಳ್ಳಿ. ಒಂದು ಬೋನಸ್ ಬಂದುಬಿಟ್ಟು ನಿಮಗೆ ಥರ್ಟಿ ಡೇಸ್ ಇರುತ್ತೆ. ಥರ್ಟಿ ಡೇಸಲ್ಲಿ ನೀವು ಎಷ್ಟು ಪೋಸ್ಟ್ ಹಾಕ್ತೀರಾ ಅಥವಾ ಎಷ್ಟು ಲೈಕ್ಸು ಅಥವಾ ಕಮೆಂಟ್ಸು ಅಥವಾ ಶೇರ್ ಎಷ್ಟು ಬರುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಎಷ್ಟು ದುಡ್ಡು ಬರುತ್ತೆ ಅಥವಾ ಜಮಾ ಆಗುತ್ತೆ ಅಂತ. ನಾನು ಕೂಡ ಇದೇ ಹಾಕಿದ್ದೀನಿ. ಇವಾಗ ತ್ರೀ ಮಂತ್ಸಿಂದ ನನಗೆ ಬರ್ತಾ ಇದೆ. ಬರ್ತಾ ಇರೋದನ್ನ ನಿಮಗೆ ವಿಡಿಯೋ ಕೊನೆಯಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ನನಗೆ ಯಾವ ತಿಂಗಳು ಎಷ್ಟು ಬಂತು ಅಂತ ನೋಡ್ತಾ ಇದ್ದೀರಾ. ಅದಾದಮೇಲೆ ಪ್ರತಿದಿನ ಫೋಟೋಗಳು ಹಾಕೋದ್ರಿಂದ ನಿಮಗೆ ಆಟೋಮೆಟಿಕಲಿ ನಿಮಗೆ ದುಡ್ಡು ಜಮಾ ಆಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ವಿಡಿಯೋದಲ್ಲಿ ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇ ತಿಂಗಳು ಬಂದುಬಿಟ್ಟು ನನಗೆ ಬಂದಿದ್ದು ಟೆನ್ ಡಾಲರ್ಸ್ ಆಯಿತಾ. ಟೆನ್ ಡಾಲರ್ಸ್ ಮೊದಲನೇ ತಿಂಗಳು ಬಂತು. ಎರಡನೇ ತಿಂಗಳಲ್ಲಿ ನನಗೆ ಏಯ್ಟೀನ್ ಡಾಲರ್ಸ್. ಓಕೆನಾ? ಇವಾಗ ನನಗೆ ಥರ್ಡ್ ಮಂತ್ ಇದೆ. ಇದರಲ್ಲಿ ಆಲ್ರೆಡಿ ನನಗೆ ಇವಾಗ ಫಿಫ್ಟೀನ್ ಡೇಸ್ ಹೋಗಿದೆ, ಆಲ್ರೆಡಿ ನೈನ್ಟೀನ್ ಡಾಲರ್ಸ್ ಬಂದಿದೆ. ಅಂದರೆ ನನಗೆ ಇಡೀ ತಿಂಗಳಲ್ಲಿ ಇನ್ನೂ ಫಿಫ್ಟೀನ್ ಡೇಸ್ ಇದೆ. ಟೆನ್ ಡಾಲರ್ಸು ಬರ್ಬೋದು, ನೈನ್ಟೀನ್ ಡಾಲರ್ಸು, ಹೀಗೆ ತಿಂಗಳಿಂದ ತಿಂಗಳಿಗೆ ಇನ್ಕ್ರೀಸ್ ಆಗ್ತಾ ಇರುತ್ತೆ. ನೀವುಗಳು ನೀವು ಕೂಡ ಫೋಟೋಗಳು ಹಾಕಿಬಿಟ್ಟು, ನಾನು ವಿಡಿಯೋಗಳು ಹಾಕಿಲ್ಲ, ಓಕೆನಾ, ಫೋಟೋಗಳು ಹಾಕ್ತಾ ಇದ್ದೀನಿ. ಈ ದುಡ್ಡು ಬರ್ತಾ ಇರೋದು ಬರೀ ಫೋಟೋಯಿಂದ, ಸರಿನಾ? ಇನ್ನೂ ವೀಡಿಯೋಗಳು ಬರ್ತಾ ಇಲ್ಲ. ಯಾಕಂದರೆ ವಿಡಿಯೋದಿಂದ ಬರಬೇಕಂದ್ರೆ ನಿಮಗೆ ಮಾನಿಟೈಸ್ ಓಪನ್ ಆಗಬೇಕಾಗುತ್ತೆ, ಆ್ಯಡ್ಸ್ ಆನ್ ರೀಲ್ಸ್ ಮತ್ತು ಆ್ಯಡ್ ಸ್ಟ್ರೀಮ್ ವೀಡಿಯೋಸ್, ಓಕೆನಾ? ಇದೆಲ್ಲ ಓಪನ್ ಆಗ್ಬ ಆಗಿದ್ರೆ ಅದರಿಂದ ವೀಡಿಯೋದಿಂದ ಬರುತ್ತೆ. ನಾನು ಹೇಳ್ತಾ ಇರೋದು ಬರೀ ಫೋಟೋದಿಂದ ಮಾತ್ರ ದುಡ್ಡು ಸಂಪಾದನೆ ಮಾಡ್ಬೋದು, ಓಕೆನಾ? ನಿಮ್ಮ ಹತ್ರ ಕೂಡ ಫೇಸ್ಬುಕ್ ಅಕೌಂಟ್ ಇದ್ದರೆ ಈಗಲೇ ಹೋಗಿ ಪಟ ಪಟ್ ಅಂತ ಪ್ರೊಫೆಷ್ನಲ್ ಅಕೌಂಟ್ನ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಪ್ರತಿದಿನ ಫೋಟೋಗಳು ಹಾಕಿ, ನಿಮಗೆ ಬೋನಸ್ ಬರ್ತಾ ಇರುತ್ತೆ. ನೀವು ಕೂಡ ತಿಂಗಳಿಗೆ ದುಡ್ಡನ್ನ ಸಂಪಾದನೆ ಮಾಡ್ಬೋದು, ಓಕೆನಾ? ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ subscribe madi. ಖಂಡಿತ ಈ ಥರ ಇನ್ಫಾರ್ಮೇಷನ್ಗಳು ನಿಮಗೆ ಪ್ರತಿದಿನ ನಾನು ತರ್ತಾ ಇರ್ತೀನಿ. ಧನ್ಯವಾದ.